ಯಾವುದೇ ಒಂದು ಯೂಟ್ಯೂಬ್ ಚಾನಲಲ್ಲೂ ಈ ಥರದ್ದೊಂದು ಟೆಂಪಲ್ನ ವ್ಲಾಗ್ ಮಾಡಿ ಪೋಸ್ಟ್ ಮಾಡಿಲ್ಲ. ಆ್ಯಕ್ಚುಲಿ ಚಾನಲ್ಗೆ ಯಾರನ್ನ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದನ್ನು ಇವರು ಡಿಫ್ರೆಂಟಾಗಿ ಹೇಳ್ತಾರೆ, ಟ್ರೈ ಮಾಡಿ. ಹೇಳು.
ಹಂಗಿ.
And have a break.
Give it one more chance. Give it one more chance. Give it one more chance.
Bike ಮೇಲೆ ನೋಡಿ ರೈಡರ್ ಅಂತ ಹಾಕಿದ್ದಾರೆ. ಜನನೂ ಕೂಡ ಕಮ್ಮಿ ಇದ್ದಾರೆ, ಜಾಸ್ತಿ ಏನು ಜನ ಇಲ್ಲ. ಜನ ಇದ್ದಿದ್ರೆ ಹೆವಿ ಕಷ್ಟ ಆಗ್ತಿತ್ತು. ಈ ಜಾಗದಲ್ಲಿ ಒಂದು ಟೂಲ್ ಐತೆ ಗುರು, ಆ ಒಂದು ಟೂಲ್ನ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಎಷ್ಟು ದೊಡ್ಡದೈತೆ ಗೊತ್ತಾ, ಸೀದಾ ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ಸಿಕ್ಕಾಪಟ್ಟೆ ದೊಡ್ಡದಾಗೈತೆ. ನಮಸ್ಕಾರ ಕರ್ನಾಟಕ, ಇವತ್ತು ಟ್ಯೂಸ್ಡೇ ಮಾರ್ನಿಂಗ್ 10:30 ಒಂದು ವೀಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ತಾನೇ ಫ್ರೆಶ್ ಅಪ್ ಆಗಿ ಟಿಫನ್ನ ಮುಗಿಸ್ಕೊಂಡು ಅಲ್ಲೊಂದು ಚಿಕ್ಕ ಟೆಂಪಲ್ ಕಾಣಿಸ್ತಿದೆ ನೋಡಿ, ಅಲ್ಲೋಗಿ ಪೂಜೆ ಮುಗಿಸ್ಕೊಂಡು ಬಂದೆ. ಆ್ಯಂಡ್ ದೇವಸ್ಥಾನ ಕೂಡ ಹೊರಡ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ, ಒಂದು ಮಸ್ತಾಗಿರೋವಂಥ ಒಂದು ದೇವಸ್ಥಾನ ಇದೆ, ಅಲ್ಲಿ ವ್ಲಾಗ್ ಮಾಡಬೇಕಾಗಿರುತ್ತೆ. ಸೊ ಆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರೆಲ್ಲ ಹೋಗ್ತಾ ಇದ್ದೀವಿ, ಎಷ್ಟು ಜನ ಹೋಗ್ತಾ ಇದ್ದೀವಿ, ಯಾವುದ್ರಲ್ಲಿ ಹೋಗ್ತಾ ಇದ್ದೀವಿ ಅಂತ ಫುಲ್ ಡೀಟೇಲ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಿಧಾನಕ್ಕೆ. ಅದಕ್ಕಿಂತ ಮುಂಚೆ ಒಂದು ವೀಡಿಯೋಗೆ ಎಂಟ್ರಿ ಕೊಟ್ಟಿದ್ದರೆ, ಚಾನಲ್ಗೆ ಎಂಟ್ರಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಆ್ಯಂಡ್ ಈ ಒಂದು ವೀಡಿಯೋಗೆ ಲೈಕ್ ಮಾಡ್ಕೊಳ್ಳಿ. ಆ್ಯಂಡ್ ಔಟ್ಫಿಟ್ಟು ಬಂದುಬಿಟ್ಟು ಒಂದು ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ ಹುಟ್ಟಿ, ಜೊತೆಗೆ ಟ್ರ್ಯಾಕ್ಸೇ ಹಾಕ್ಕೊಂಡಿರೋದು ನಾನು. ಪ್ಯಾಂಟ್ ಏನು ಅಷ್ಟೊಂದೇನು ತೊಗೊಂಬಂದಿಲ್ಲ ನಾನು, ಒಂದೆರಡು ದಿನ ಇರೋದೇ ತಾನೇ ಅಂದ್ಬಿಟ್ಟು ಟ್ರ್ಯಾಕ್ಸ್ ಮಾತ್ರ ಎತ್ಕೊಂಬಂದೆ, ಅದನ್ನೇ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಓಕೆ, ಹೊರಡುವಾಗ ಯಾವುದ್ರಲ್ಲಿ ಹೊರಡ್ತಾ ಇದ್ದೀವಿ ಏನು ಇರ್ತಲ್ಲ ಅಂತ ಅಪ್ಡೇಟ್ ಕೊಡ್ತಾ ಇರ್ತೀನಿ. ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಓಕೆ ಗುರು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಇವಾಗ ಟೆಂಪಲ್ ಹತ್ರ ಬಂದು ರೀಚ್ ಆಗಿದ್ದೀವಿ. ಸೊ ಹೆಂಗೆ ಟ್ರಾವೆಲ್ ಮಾಡ್ಕೊಂಬಂದ್ರಿ ಅಂತ ನೀವೇನಾರ ಕೇಳಿದ್ರೆ ಶಾಕ್ ಆಗಿಬಿಡ್ತೀರಾ. ಸೊ ಇಲ್ಲೊಬ್ಬ ಇದ್ದಾನಲ್ಲ, ಇವನು ಬೈಕ್ ಓಡಿಸ್ಕೊಂಬಂದ, ಮಸ್ತಾಗಿ ಹಿಂದ್ಗಡೆ ವ್ಲಾಗ್ ಮಾಡ್ಕೊಂಬಂದೆ. ಅನ್ಫಾರ್ಚುನೇಟ್ಲಿ ವ್ಲಾಗ್ ಮಾಡಿದ್ನ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಸಾರಿ. ಆ್ಯಂಡ್ ದೇವಸ್ಥಾನ ಒಳಗಡೆ ಏನೇನೆಲ್ಲ ನಡೆಯುತ್ತೆ ಅದನ್ನು ಕ್ಲೀನಾಗಿ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಈ ಮೊಬೈಲಲ್ಲಿ ಚಾರ್ಜ್ ಇಲ್ದಿರೋ ಕಾರಣಕ್ಕೋಸ್ಕರ ವೀಡಿಯೋ ಕೂಡ ಶೂಟ್ ಮಾಡೋಕ್ಕಾಗ್ದಿರ ಒದ್ದಾಡ್ತಾ ಇದ್ದೀನಿ ಸೀರಿಯಸ್ ಆಗಿ. ಆ್ಯಂಡ್ ದೇವಸ್ಥಾನ ಹತ್ರ ಬಂದು ರೀಚ್ ಆದ್ರಿ. ಆ್ಯಂಡ್ ಇಲ್ಲಿ ಚಿಕ್ಕದಾಗಿ ಒಂಥರ ಚಾನೆಲ್ ಅಂದರೆ ಕೆರೆ ಥರ ಒಂದು ಟೈಪಲ್ಲಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಜನ ಮೀನು ಕೂಡ ಹಿಡಿತಾ ಇದ್ದಾರೆ, ಅದನ್ನ ತೋರಿಸ್ತೀನಿ. ಆ್ಯಂಡ್ ದೇವಸ್ಥಾನ ಕೂಡ ಸ್ವಲ್ಪ ಹತ್ತಿರದಲ್ಲೇ ಐತೆ, ಅಲ್ಲೂ ಕೂಡ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡಿದೆ ಗುರು, ಚಾರ್ಜೇ ತುಂಬ ಕಮ್ಮಿ ಇದೆ, ಯಾವಾಗ ಸ್ವಿಚ್ ಆಫ್ ಆಗುತ್ತೆ ಅಂತ ಸೀರಿಯಸ್ ಆಗಿ ಗೊತ್ತಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದರೆ ಚಿಕ್ಕ ಚಿಕ್ಕ ಕ್ಲಿಪ್ನ ನಾನು ಆ್ಯಡ್ ಮಾಡಿರ್ತೀನಿ ಫಸ್ಟಲ್ಲಿ ಇಂಟ್ರೋಲ್ಲಿ.
ಚೆಕ್ಔಟ್ ಮಾಡಿ. ಸೊ ಆ ಮೀನನ್ನ ಹಿಡಿತಾ ಇದ್ದಾರೆ. ಸೊ ಆ ಮೀನು ಹಿಡಿಯೋವಂಥ ಪ್ರೊಸೀಜರ್ನ ನಿಮಗೆ ತೋರಿಸ್ತೀನಿ ನೋಡಿ. ಇದೇ ಚಿಕ್ಕ ಕೆರೆ ಆ್ಯಂಡ್ ದೇವಸ್ಥಾನ ಬಂದು ಆ ಜಾಗದಲ್ಲೈತೆ. ಮೀನು ಹಿಡಿತಾರೆ, ಏನೇನೋ ಹಿಡಿತಾರೆ ಗುರು. ಆ್ಯಂಡ್ ಇಲ್ಲಿ ಹಳ್ಳಿ ಅಲ್ವಾ, ಸೊ ಇಲ್ಲಿ ಕೂಡ ಬಟ್ಟೆ ಗಿಟ್ಟೆ ಎಲ್ಲ ಒಗಿಬೋದು ಈ ಒಂದು ಪ್ಲೇಸಲ್ಲಿ. ನಿಮಗೆ ಕಾಣ್ತಿದ್ಯಾ ಅನಿಸ್ತಾ ಇರುತ್ತೆ ಅನ್ಕೊತೀನಿ. ಆ್ಯಂಡ್ ಯಾಕೋ ವಿಸಿಬಿಲಿಟಿನೇ ಇಲ್ಲ ಗುರು ಬ್ಲಾಗ್ ಮಾಡೋಕ್ಕೆ ಸೀರಿಯಸ್ಸಲ್ಲಿ. ಎಷ್ಟು ಹಿಡಿದ್ರಿ ಮೀನು?
ಇದ್ರಲ್ಲಿ ಬಿಡ್ಬೇಕು.
ಹಾಂ
ಒಳ್ಳೆ ಮೀನಿದಾವೆ, ಬಟ್ ನೀರು ಸಿಗ್ಬೇಕು ದೋಣಿ.
ಹಾಂ ಹ್ಞೂ ಹ್ಞೂ
ಒಂದು ನೋಟ್ 100 ರೂಪಾಯಿ ಯಾರೋ ಹಾಕಿದ್ದಾರೆ ದುಡ್ಡು ಅಂತೇಳಿ ಯಾವನ ನೆಗಿಬೇಕು. ದೋಣಿ ಇದ್ರೆ ದೋಣಿನಲ್ಲಿ ಒಳ್ಳೆ ಮೀನು ಸಿಗ್ತವೆ.
ಹ್ಞೂ ಓಕೆ ಗುರು, ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಸೊ ಇನ್ನೇನು ಇಲ್ಲಿ ನಡೀತಾ ಇದೆ ಅನ್ನೋದನ್ನು ಹಂಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಇನ್ನೊಂದು ಏನಂದರೆ, ಇಲ್ಲಿ ದೇವಸ್ಥಾನಕ್ಕೆ ಬಂದು ಕೋಳಿ ಕುಯ್ದು ಮರಿ ಹೊಡೆದು ಕೆಲವೊಂದೊಂದು ಅಡುಗೆಗಳ್ನ ಮಾಡಿ ದೇವ್ರಿಗೆ ಪ್ರಸಾದ ಆಗಿ ಕೊಡ್ತಾರೆ. ಆ್ಯಂಡ್ ಆ ಪ್ಲೇಸಲ್ಲಿ ಬಂದುಬಿಟ್ಟು ಅಡುಗೆ ಮಾಡ್ತಾಯಿದ್ದಾರೆ ನಮ್ಮ ಫ್ಯಾಮ್ಲಿಯವರೇ. ಸೊ ಬನ್ನಿ, ಅಲ್ಲೂ ಕೂಡ ಹೋಗಿ ಶೂಟ್ ಮಾಡ್ತೀನಿ ಬ್ಲಾಗ್ನ. ಕಂಟಿನ್ಯೂಸ್ ಆಗಿ ನೋಡ್ತೀರಾ ಅಂತ ನಂಬ್ತೀನಿ. ಯಾವುದೋ ಕಾರಣಕ್ಕೆ ಗೊತ್ತಿಲ್ಲ, ನನ್ನ ಫೋನಲ್ಲಿ ಹೆವಿ ಕಡಿಮೆ ಚಾರ್ಜ್ ಇದೆ ಗುರು, ಸೀರಿಯಸ್ ಆಗಿ. ಆ್ಯಂಡ್ ಇಲ್ಲೂ ಕೂಡ ಫೆಸಿಲಿಟಿ ಇದೆ ಗುರು. ನಾವೇನು ಕೋಳಿ ಗಿಳಿ ಎಲ್ಲ ಹೊರಗಡೆ ಹೋಗಿ ತೊಗೊಂಬರೋ ಅಂಥ ಪ್ರೊಸೀಜರೇ ಬೇಕಾಗಿಲ್ಲ. ಆರಾಮಾಗಿ ಇಲ್ಲೇ ಈಸ್ಕೊಂಡು ಹಿಂದೆ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಕಟ್ ಮಾಡ್ಕೊಬೋದು. ಆ್ಯಂಡ್ ನಾವು ಈ ಒಂದು ಗಾಡಿಯಲ್ಲೇ ಬಂದಿದ್ದು. ಇದು ಹಳ್ಳಿ ಅಲ್ವಾ, ಬಸ್ ಫೆಸಿಲಿಟಿ ಎಲ್ಲ ಇರಲ್ಲ, ವೆಹಿಕಲ್ ಫೆಸಿಲಿಟಿ ಎಲ್ಲ. ಸೊ ಹಾಗೆ ಈ ಟೆಂಪೋಲ್ಲೇ ಬಂದು ಇಷ್ಟೊತ್ತಿಂದ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನು ಕೂಡ ಶೂಟ್ ಮಾಡ್ತಾಯಿದ್ದೀನಿ. ಇನ್ನೇನು 9% ಅಷ್ಟೇ ಇರೋದು ಚಾರ್ಜು, ಯಾವಾಗ ಸ್ವಿಚ್ ಆಫ್ ಆಗುತ್ತೋ ಗೊತ್ತಿಲ್ಲ. ಮನೆಗೆ ಹೋಗಿ ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ. ಆ್ಯಂಡ್ ಇಲ್ಲೇ ಕುಕ್ಕಿಂಗ್ಗಳು ನಡೀತೈತೆ. ಏನೇನು ಮಾಡ್ತಾಯಿದ್ದಾರೆ ಅಂತ ನೀವೇ ನೋಡ್ತೀರಂತೆ ನೋಡಿ. ಹಾಂ, ನೋಡೋಣ ಬನ್ನಿ ಏನೇನು ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ ಇಲ್ಲಿ ಅನ್ನೋದನ್ನ ಫುಲ್ಲು ಕ್ಯಾಪ್ಚರ್ ಮಾಡಿ ಇವತ್ತು ತೋರ್ಸೋಣ ಅಂತ ಇದ್ದೀನಿ. ಸೊ ತುಂಬ ಯೂಟ್ಯೂಬ್ ಚಾನಲಲ್ಲಿ ಈ ಥರ ಒಂದು ಪ್ಲೇಸನ್ನು ನೀವು ಸೀರಿಯಸ್ ಆಗಿ ನೋಡಿರೋಕ್ಕೆ ಚಾನ್ಸ್ ಇಲ್ಲ. I think ಇವಾಗ ನಾನು ತೋರಿಸುವಂಥ ವಿಷಯಗಳೆಲ್ಲ ಡಿಫ್ರೆಂಟ್ ಆಗಿರುತ್ತೆ ನಿಮಗೆ. ಲೈಕ್ ಮಾಡ್ತಾ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಸೊ ನಾವು ಬಂದಿದ್ದ ಗಾಡಿ ಇದಾ. ಸೊ ಈ ಗಾಡಿಯಲ್ಲೇ ಇಷ್ಟೋ ತನಕ ಕೂತು ನಮ್ಮ ಮೊಬೈಲ್ನ ಚಾರ್ಜ್ ಮಾಡಿ ಇಟ್ಟಿದ್ದು.
ಓಕೆ ಗುರು, ಇನ್ನೊಂದು ವಿಷಯ ಎಲ್ಲ ಮಿಕ್ಕಿದ ವಿಷಯ ಎಲ್ಲ ಆಮೇಲೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಬ್ಲಾಗ್ನ ಮಾತ್ರ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗಲ್ಲ. ಓಕೆ ಗುರು, ಸ್ವಲ್ಪ ಹೊತ್ತು ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಈ ಜಾಗದಲ್ಲಿ ಒಂದು ಟೂಲ್ ಐತೆ ಗುರು, ಆ ಒಂದು ಟೂಲ್ನ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಎಷ್ಟು ದೊಡ್ಡದೈತೆ ಗೊತ್ತಾ, ಸೀದಾ ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ಸಿಕ್ಕಾಪಟ್ಟೆ ದೊಡ್ಡದಾಗೈತೆ. ಆ್ಯಕ್ಚುಲಿ ಈ ಟೂಲ್ಸ್ ನೋಡಿ ಯಾವ ಥರ ಇದೆ ಅಂತ, ದೊಡ್ಡ ಸೈಜ್ ಟೂಲ್ ಇದು, ದೇವ್ರಿಗೆ ಯೂಸ್ ಮಾಡೋದು, ಬೇರೆ ಯಾವುದಕ್ಕೂ ಅಲ್ಲ, ತಪ್ಪಾಗಿ ತಿಳ್ಕೊಳ್ಳೋಣ. ಸರಿಕಾಗೈತೆ. ಇದು ಬಂದ್ಬಿಟ್ಟು ದೇವಸ್ಥಾನ ಎಂಟ್ರೆನ್ಸು ಈಗಿರುತ್ತೆ. ಬನ್ನಿ ಒಳಗಡೆ ಹೋಗೋಣ. ಆ್ಯಂಡ್ ಅವ್ರಿಗೆ ಗೊತ್ತಿಲ್ಲದಂಗೆ ಒಂದು ವೀಡಿಯೋ ಕ್ಲಿಪ್ನ ನಾನು ಶೂಟ್ ಮಾಡ್ತಾಯಿದ್ದೀನಿ, ಪರ್ಮಿಷನ್ ಕೂಡ ತಗೊಂಡಿಲ್ಲ. ಸೊ ಏನಂತಾರೆ ಏನೋ ಗೊತ್ತಿಲ್ಲ. ಆ್ಯಂಡ್ ದೇವಸ್ಥಾನ ನಿಮಗೆ ಈ ಥರ ಕಾಣಿಸುತ್ತೆ. ಇದುವರೆಗೂ ಯಾವುದೇ ಒಂದು ಯೂಟ್ಯೂಬ್ ಚಾನಲಲ್ಲೂ ಈ ಥರದ್ದೊಂದು ಟೆಂಪಲ್ನ ಬ್ಲಾಗ್ ಮಾಡಿ ಪೋಸ್ಟ್ ಮಾಡಿಲ್ಲ. ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಈ ಒಂದು ವೀಡಿಯೋಗೆ ಲೈಕ್ ಮಾಡ್ತಾ ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಆ್ಯಂಡ್ ಇಲ್ಲಿ ನೋಡಿ, ತೆಂಗಿನಕಾಯಿ ಎಲ್ಲ ಮಸ್ತಾಗಿ ಬ್ಲಾಸ್ಟ್ ಮಾಡವ್ರೆ.
ಏನನ್ನ ಏನ್ ನಮ್ಮನ್ನ ಏನು ಅಂದ್ರೆ ನಾನು ಏನು.
ಮೆಟ್ಲ ಮೇಲಿಂದ ಹೋಗ್ಬೇಕು ಆ್ಯಕ್ಚುಲಿ, ಇದೇ ಮೆಟ್ಲು. ಸೊ ಇದ್ರ ಮೇಲಿಂದ ನಡ್ಕೊಂಡು ಹೋಗೋಣ. ಟ್ರೈಪ್ಯಾಡ್ ತೊಗೊಂಬಂದಿದ್ರೆ ಇನ್ನೂ ಸ್ವಲ್ಪ ಈಸಿ ಆಗ್ತಿತ್ತು ಬ್ಲಾಗ್ ಮಾಡೋಕ್ಕೆ. ಓಕೆ, ದೇವ್ರನ್ನ ನಿಮಗೆ ತೋರಿಸಾಯ್ತು. ಆ್ಯಂಡ್ ಟೆಂಪಲ್ ಸುತ್ತಮುತ್ತ ಏನೇನಿದೆ ಅವೆಲ್ಲ ನೋಡೋಣ. ಆ್ಯಂಡ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ದೊಡ್ಡ ಕೆರೆ ಇತ್ತು. ಹಾಗೆ ನೀರು ಕಮ್ಮಿ ಆಗ್ತಾ ಆಗ್ತಾ ಕೆರೆನೂ ಕೂಡ ಕಮ್ಮಿ ಆಗೋಯ್ತು ಅಂತ ಅನ್ಕೊತೀನಿ. ಸೊ ಇದೇ ಕೆರೆ.
ಎಲ್ಲಿ ಬಿಡ್ತೀನಿ ಅಂದ್ರೆ ಪಾಪ.
ಓಕೆ, ಫೈನಲಿ ನಿಮಗೆ ದೇವಸ್ಥಾನನ ತೋರಿಸ್ದೆ ಅಂತ ಅನ್ಕೊತೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಕ್ಲಿಪ್ಪಾಗಿ ನಿಮಗೆ ತೋರಿಸಿರ್ತೀನಿ. ಸೊ ಇದನ್ನೆಲ್ಲ ಹೇಗೆ ಎಡಿಟ್ ಮಾಡ್ತೀನಿ ಅಂತ ಸೀರಿಯಸ್ ಆಗಿ ಐಡಿಯಾನೇ ಇಲ್ಲ ಗುರು. ನೋಡೋಣ, ಮನೆಗೆ ಹೋಗಿ ಹೇಗನ ಮಾಡಿ ಎಡಿಟ್ ಮಾಡಿ ನಿಮಗೆ ಪೋಸ್ಟ್ ಮಾಡಿರ್ತೀನಿ. ಸಿಕ್ಕಾಪಟ್ಟೆ ಕಷ್ಟ ಗುರು, ಒಂದೊಂದೇ ಕ್ಲಿಪ್ನ ಅಟ್ಯಾಚ್ ಮಾಡೋದಂತೂ ಹೆವಿ ಟಫು. ಆ್ಯಂಡ್ ನೀವೆಲ್ಲ ಖಂಡಿತವಾಗ್ಲೂ ಸಪೋರ್ಟ್ನ ಕೊಡ್ತೀರಾ ಅಂತ ನಂಬ್ತೀನಿ. ಇಷ್ಟು ವೀಡಿಯೋಸ್ಗೂ ಸಪೋರ್ಟ್ ಕೊಡ್ತಾನೆ, ಈ ಒಂದು ವೀಡಿಯೋಸ್ಗೆಲ್ಲ ಸಪೋರ್ಟ್ ಕೊಡ್ತಾನೆ ಬಂದಿದ್ದೀರಾ. ಸೊ ಈ ವಿಡಿಯೋಗಳಿಗೂ ಸಪೋರ್ಟ್ನ ಕೊಡ್ತೀರಾ ಅಂತ ನಂಬ್ತೀನಿ. ಆ್ಯಂಡ್ ಇದುವರೆಗೂ ಯಾವುದೇ ಒಂದು ಯೂಟ್ಯೂಬ್ ಚಾನಲ್ಲು ಈ ಥರ ಒಂದು ಪ್ಲೇಸ್ನ ಕ್ಯಾಪ್ಚರ್ ಮಾಡಿ ತೋರಿಸಿರಲ್ಲ. ಯಾಕಂದರೆ ಈ ಒಂದು ಟೆಂಪಲ್ ಬಂದ್ಬಿಟ್ಟು ಕಡೂರ್ ಅಂತ ಒಂದು ಊರ ಕಡೆ ಇರುವಂಥ ಒಂದು ಟೆಂಪಲ್. ಈ ಟೆಂಪಲ್ ಬಂದ್ಬಿಟ್ಟು ನಿಮಗೆ ಜಲ್ದಿಗೆರೆ ಅಂತ ಒಂದು ಪ್ಲೇಸ್ ಬರುತ್ತೆ. ಆ ಪ್ಲೇಸಲ್ಲೂ ಇದೇ ದೇವ್ರ ಹೆಸರು ಜೊತೆಲಿ ಒಂದು ದೇವಸ್ಥಾನ ಐತೆ. ಅಲ್ಲಿ ನೀವು ಈ ಥರದ್ದೊಂದು ದೇವಸ್ಥಾನ ನೋಡ್ಬೋದು. ಅದು ಬಿಟ್ಟರೆ ಕಡೂರಲ್ಲಿ ಈ ಥರ ಒಂದು ದೇವಸ್ಥಾನ ನೀವು ನೋಡೋಕ್ಕಾಗಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ಬ್ಲಾಗ್ ಮಾಡಿ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿರೋದು. ಸೊ ಖಂಡಿತವಾಗ್ಲೂ ನಿಮ್ಮ ಒಂದು ಸಪೋರ್ಟ್ನ ಕೊಡ್ತೀರಾ ಅಂತ ನಂಬ್ತೀನಿ. ಆ್ಯಂಡ್ ಬ್ಯಾಕ್ ಒಳಗಡೆ ಎಂಟ್ರೆನ್ಸ್ ಈ ಥರ ಇರುತ್ತೆ ನಿಮಗೆ. ಓಕೆ, ಮಿಕ್ಕಿದೆಲ್ಲ ನಾನು ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಏನೇನು ಪ್ರಿಪ್ರೇಷನ್ ಇಲ್ಲಿ ನಡೀತಾ ಇರ್ತಾವೋ ಆ ಒಂದು ಪ್ರಿಪ್ರೇಷನ್ ಅಂತ ಕಂಟಿನ್ಯೂ ಆಗಿ ನೋಡ್ತಾ ಇರ್ತೀರಾ ಅಂತ ನಂಬ್ತೀನಿ. ಇನ್ನೊಂದು ವಿಷಯ ಏನಂದರೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಈ ಬಿಸಿಲಲ್ಲಿ ವ್ಲಾಗ್ ಮಾಡೋದಂತೂ ತುಂಬಾ ಕಷ್ಟ. ಆ್ಯಂಡ್ ಸನ್ನು ಕೂಡ ಇದೇ ಒಂದು ಪ್ಲೇಸಲ್ಲಿರೋದು. ಈ ಪ್ಲೇಸಲ್ಲಿ ಇಲ್ಲಿ ಶೂಟ್ ಮಾಡೋಕ್ಕೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಗುರು. ಯಾಕಂದರೆ ಮುಖಕ್ಕೆ ಡೈರೆಕ್ಟಾಗಿ ಬಿಸಿಲು ಬೀಳ್ತಾ ಇರೋದಕ್ಕೆ ಕಾಣಿಸ್ತಾನೆ ಇಲ್ಲ ಏನು ವಿಷಯಗಳನ್ನ. ಆ್ಯಂಡ್ ಇಲ್ಲಿ ನೋಡಿ ಗುರು ಯಾವ ಥರ ಇದೆ ಅಂತ ಪ್ಲೇಸು. ಇಲ್ಲೆಲ್ಲ ನೀರು ತುಂಬ್ಕೊಳುತ್ತೆ ಮಸ್ತಾಗೆ. ಸೊ ನೀರು ತುಂಬ್ಕೊಂಡಾಗ ನಿಮಗೆ ನೋಡ್ಬೋದು ಮೀನುಗಳು ಹಿಡಿತಾರೆ ತುಂಬ ಜನ. ಆ್ಯಂಡ್ ಏನೇನೋ ಸ್ಟೋರಿಗಳೆಲ್ಲ ನಡೆಸ್ತಾ ಇರ್ತಾರೆ. ನೀವು ಕೂಡ ಈ ಕಡೆ ಬಂದರೆ ಟ್ರೈ ಮಾಡಿ, ವಿಸಿಟ್ ಮಾಡಿ, ಈ ಒಂದು ಪ್ಲೇಸ್ನ ಚೆಕ್ಔಟ್ ಮಾಡಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಲೊಕೇಶನ್ನ ನಾನು ಮೆನ್ಷನ್ ಮಾಡಿರ್ತೀನಿ, ನೋಡಿ ಸಪೋರ್ಟ್ನ ಮಾಡಿ. ಓಕೆ ಗುರು, ಫೈನಲಾಗಿ ಈ ಒಂದು ಪ್ಲೇಸಿಂದ ಹೊರಡುವಂಥ ಟೈಮ್ ಬಂತು. ಆ್ಯಂಡ್ ದೇವಸ್ಥಾನ ಬಂದ್ಬಿಟ್ಟು ಆ ಒಂದು ಪ್ಲೇಸಲ್ಲೈತೆ. ಆ್ಯಂಡ್ ನಾವು ರಿಲೇಷನ್ ಜೊತೆಲೇ ಬಂದಿರೋ ಕಾರಣಕ್ಕೋಸ್ಕರ ಈ ಒಂದು ಪ್ಲೇಸಲ್ಲಿ ವ್ಲಾಗ್ ಮಾಡೋಕ್ಕೆ ಆಗಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಈ ಪ್ಲೇಸಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಆಗಿರುವಂಥ ಪ್ಲೇಸ್ ಇದೆ. ಆ್ಯಂಡ್ ಇವನು ಯಾರೋ ಶಿಷ್ಯ ಎಲ್ಲ ಇದ್ದಾನೆ ಇಲ್ಲಿ. ಆ್ಯಂಡ್ ಇದೊಂಥರ ಚೆನ್ನಾಗಿರುವಂಥ ಒಂದೊಂದು ಮೂಮೆಂಟ್ಸ್ಗಳಾಗಿರುತ್ತೆ. ಅವನ್ನೆಲ್ಲವನ್ನು ಕ್ಯಾಪ್ಚರ್ ಮಾಡ್ತಾ ಹೋಗ್ತಾ ಇರ್ತೀನಿ. ದಯವಿಟ್ಟು ಈ ಒಂದು ವೀಡಿಯೋಗೆ ಲೈಕ್ ಮಾಡ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿದ್ರೆ ಸಖತ್ತಾಗಿರುತ್ತೆ. ಸೊ ಕಂಟಿನ್ಯೂಸ್ ಆಗಿ ಒಂದು ವೀಡಿಯೋನ ನೋಡ್ತೀರಾ ಅಂತ ನಂಬ್ತೀನಿ. ನಮಸ್ಕಾರ ಕರ್ನಾಟಕ. ಅಫ್ಕೋರ್ಸ್ ಈ ಒಂದು ವ್ಲಾಗ್ ಏನಕ್ಕೆ ಅಂತ ಆಲ್ರೆಡಿ ಕಂಡುಹಿಡಿದಿರ್ತೀರ. ಲಾಸ್ಟ್ ವೀಡಿಯೋಸಲ್ಲಿ ಚಿಕ್ಕ ಚಿಕ್ಕ ಕ್ಲಿಪ್ ಹಾಕಿ ವೀಡಿಯೋನ ಅಡ್ಜಸ್ಟ್ ಮಾಡಿದ್ದೆ, ಯಾಕಂದರೆ ವ್ಲಾಗ್ನ ಪ್ರಾಪರಾಗೆ ನನಗೆ ಶೂಟ್ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ಈ ಒಂದು ವ್ಲಾಗಲ್ಲಿ ಏನೇನು ನೋಡ್ತೀರಾ ಅಂತ ಈಗಲೇ ಹೇಳ್ತಿದ್ದೀನಿ. ಅಫ್ಕೋರ್ಸ್ ಈ ಒಂದು ವ್ಲಾಗಲ್ಲಿ ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗುವಂಥ ವೀಡಿಯೋಸ್ಗಳನ್ನೆಲ್ಲ ನೀವು ನೋಡ್ತೀರಾ, ಅದಂತೂ ಪ್ರಾಪರಾಗಿ ಶೂಟ್ ಮಾಡ್ತೀನಿ ಅಂತ ನಂಬ್ತೀನಿ. ಸೊ ಇನ್ನೂ ಹೊರಡಿಲ್ಲ, ಟೈಮ್ ಬಂದುಬಿಟ್ಟು ಮಾರ್ನಿಂಗ್ 7 o'clock ಆಗ್ತಿದೆ. ಜಸ್ಟ್ ಒಂದು ಕಾಫಿ ಕುಡ್ದು PUBG free fire ಆಡ್ತಾರಲ್ಲ ಈ ಒಂದು ಪ್ಲೇಸಲ್ಲಿ ಚಿಲ್ ಮಾಡೋಣ ಅಂತ ಬಂದಿದ್ದೆ. ಆ್ಯಂಡ್ ವ್ಲಾಗ್ನ ಕೂಡ ಹಾಗೆ ಶುರು ಮಾಡಿದೆ. ಆ್ಯಂಡ್ ಹೋಗಿ ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಒಂದು ವ್ಲಾಗ್ನ ಪ್ರಾಪರಾಗಿ ಫುಲ್ಲಾಗೆ ನೋಡ್ತೀರಾ ಅಂತ ನಂಬ್ತೀನಿ. ಆ್ಯಂಡ್ ಚಾನಲ್ಗಾರ ನಾವು ಹೊಸಾಗಿ ಬಂದಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಸೊ ವೀಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ. ಯಾಕೆ ಲೇಟ್ ಮಾಡ್ತಿದ್ದೀರಾ, ಲೈಕ್ ಮಾಡಿ. ಲೈಕ್ ಮಾಡ್ತಾ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಇಲ್ಲಿಂದ ಹೊರಡುವಂಥ ಟೈಮ್ ಬಂತು. ಸೊ ಹೋಗ್ತಾ ಹೋಗ್ತಾ ಹಂಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಒಂದು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಫುಲ್ಲಾಗಿ ನೋಡಿ.
I've seen a lot of change, been through a lot of pain. Some things are not the same as they were a year ago. But all will be okay, I move on each and every day. The past is where it stays, way back a year ago. I've changed for the better this time. I thought I would never be fine. I strive just to say I'm alright. And for the first time in a long time, I'm alright. I've seen a lot of change, been through a lot of pain.
Finally ಬಸ್ಸಿಂದ ಇಳ್ದಾಯ್ತು ಗುರು. ಇಲ್ಲೊಂದು ಡಾಬಾ ಹತ್ರ ನಿಲ್ಲಿಸಿದ್ದಾರೆ. ನಾನು ಜಸ್ಟ್ ಒಂದು ಚಿಪ್ಸ್ನ ಮಾತ್ರ ತಿಂತಾ ಇದ್ದೀನಿ. ಆ್ಯಂಡ್ ಹೋಗ್ತಾ ಹೋಗ್ತಾ ವ್ಲಾಗ್ನ ಅದೇ ಥರ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಈ ಒಂದು ವೀಡಿಯೋನ ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ದಯವಿಟ್ಟು ಫುಲ್ಲಾಗಿ ನೋಡಿ. And have a break. ಜನನೂ ಕೂಡ ಕಮ್ಮಿ ಇದ್ದಾರೆ, ಜಾಸ್ತಿ ಏನು ಜನ ಇಲ್ಲ. ಜನ ಇದ್ದಿದ್ರೆ ಹೆವಿ ಕಷ್ಟ ಆಗ್ತಿತ್ತು. ಆ್ಯಂಡ್ ಟೈಮ್ ಬಂದುಬಿಟ್ಟು 2:30 ಆಗ್ತಿದೆ. ಸೊ ಇಲ್ಲೇ ಒಂದು ಡಾಬಾಲ್ಲಿ ನಿಲ್ಲಿಸಿದ್ರಲ್ಲ, ಸೊ ಜಸ್ಟ್ ಒಂದು ಕಾಫಿ ಕುಡಿತಾ ಒಂದು ಚಿಪ್ಸ್ ತಿಂದೆ ಅಷ್ಟೇ. ಇದು ಡ್ರೈವರ್ ಸೀಟು. ಓಕೆ ಗುರು, ಮಿಕ್ಕಿದೆಲ್ಲ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ, ದಯವಿಟ್ಟು ಲೈಕ್ ಮಾಡಿ. ಫೈನಲಿ ಮನೆ ಹತ್ರ ಬಂದು ರೀಚ್ ಆದ್ರಿ. ಇಲ್ಲಿ ನೋಡಿದ್ರೆ ಗಣೇಶ ಎತ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಸೌಂಡ್ ಐತೆ. ವಾಯ್ಸ್ ಕೇಳಿಸುತ್ತೋ ಇಲ್ವೋ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಎಪಿಸೋಡ್ 2 ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಿಕ್ಕಿದ ವಿಷಯಗಳೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಆಗಿ ತೊಗೊಂಬರ್ತೀನಿ. ಓಕೆ ಗುರು, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.